ಇದು ಹೆಸರು ಬ್ಲಾಸ್ಟ್.
ಹಾಂ,
ಇದು 8.5 ಲಕ್ಷ ವಾತ ಇದು.
8.5 ಲಕ್ಷ.
ಇದು ಆಲ್ ಇಂಡಿಯಾ ಶೋ ವಿನ್ನರ್ ಇದು. ಅಪ್ಪ ಸಿಡ್ನಿ, ತಂದೆ ಒಂದು famous, throughout India famous male Sydney ಅಂದ್ಬಿಟ್ಟು, ಸಿಡ್ನಿದು ಮಗ ಇವನು.
ಹ್ಞೂ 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 ಹ್ಞೂ
ಇದು 9 ಇಂಚ್ ಅಗಲ ಇದೆ, 22 ಇಂಚ್ ಉದ್ದ ಇದೆ.
ಓಕೆ.
One of the famous breeds in India ಉದ್ದ ಕಿವಿನಲ್ಲಿ.
ಹೌದಾ?
ಇದು ಸಿಡ್ನಿ ಬ್ಲಾಸ್ಟ್. ಇದು ತಂದೆ ಸಿಡ್ನಿ.
ಹಾಂ
ಅದರದ್ದು ದೊಡ್ಡ ತಂದೆ ಬಂದ್ಬಿಟ್ಟು ಶಾನ್, ಎಲ್ಲ ಫುಲ್ ಸೂರಜ್, ಅದು ಲೈನೇ ಇದೆ ಇದು.
ಹ್ಞೂ ಹಾಂ ಹಾಂ, ಹಿಸ್ಟ್ರಿನೂ ಇದೆ ಅದಕ್ಕೆ.
4 10 generation record, 10 generation recorded generation.
ಹಾಂ ಹಾಂ, ಈಗ ಇದು ಕೇಳಿದ್ರೆ 8.5 ಲಕ್ಷ
8.5 ಲಕ್ಷ ಇದು ಸೇಲ್ ಮಾಡಲ್ಲ. ಇದು ತಗೊಂಡಿರೋದು 8.5 ಲಕ್ಷಗೆ.
ನೀವು? ಹಾಂ, ಮತ್ತೆ?
ಸೇಲ್ಗೆ ಇಲ್ಲ ಇದು, ಬರೀ ಶೋಕಿ ಬ್ರೀಡಿಂಗ್ಗೆ ತಗೊಂಡಿದ್ದೀವಿ.
ಹಾಂ ಹಾಂ,
ಬೇಗ ಅಂದರೆ ಸ್ಟಡ್ ಯೂಸ್ ಮಾಡ್ಬೋದು.
ಓಕೆ.
20,000 ಕ್ರಾಸಿಂಗ್ ಇದಕ್ಕೆ.
ಹಾಂ, ಓಕೆ. ಇದೆಷ್ಟಾಗುತ್ತೆ?
ಇದು ಸೇಲ್ ಇಲ್ಲ, ನಾವು ಶೋಕಿಗೆ ಸಾಕ್ತಾ ಇದ್ದೀವಿ.
ಸರಿ ಇಲ್ಲ. ಹಾಂ, ನೀವೆಷ್ಟು ತೊಗೊಂಡ್ರಿ?
ನಾವು ಇದು 3 ಲಕ್ಷಕ್ಕೆ ತೊಗೊಂಡಿರೋದು,
3 ಲಕ್ಷಕ್ಕೆ. ಆದರೆ 8.5 ಲಕ್ಷಕ್ಕೆ.
8.5 ಲಕ್ಷಕ್ಕೆ.
ಅದು ಹಿಸ್ಟ್ರಿ ಇದೆ ಅಂತ. ಮತ್ತೆ
ಇದು ಮೇನ್ ಇದು ಬ್ರೀಡ್ದು ಅದ್ರ ಪ್ಯಾರೆಂಟಲ್ ಬ್ಯಾಕ್ಗ್ರೌಂಡ್ಗೆ ಬೆಲೆ ಸಿಗೋದು.
ಹ್ಞೂ,
ಪ್ಯಾರೆಂಟಲ್ ಬ್ಯಾಕ್ಗ್ರೌಂಡೇ ಇಂಪಾರ್ಟೆಂಟ್ಸ್.
ಬೆಂಗಳೂರಲ್ಲಿ ಒಬ್ಬರೇ ನಾಯಕ್ ಮಾಡ್ತಾರೆ.
ಇಲ್ಲ ಇಲ್ಲ ಇಲ್ಲ, ಸುಮಾರು ಜನ ಇದೆ. ನಮ್ಮದು ಅಸೋಸಿಯೇಷನ್ ರಿಪ್ರೆಸೆಂಟ್ ಮಾಡಿರೋದು ನಾವು.
ಓಕೆ, ಬೆಂಗಳೂರು ಮೇಕೆ.
ನಮ್ಮ ಹತ್ರ ಸುಮಾರು 1,000 ಜನರಲ್ ಮೆಂಬರ್ಸ್ ಇದೆ.
ಹ್ಞೂ,
ಎಕ್ಸಿಕ್ಯೂಟಿವ್ ಮೆಂಬರ್ಸ್ ಒಂದು 20 ಇದೆ ನಾವು.
ಓಕೆ.
ಎಲ್ಲ ಆಲ್ ಇಂಡಿಯಾ ಶೋ ಕಂಡಕ್ಟ್ ಮಾಡಿದ್ದೀವಿ ಯಲಹಂಕ ಹೆಬ್ಬಾಳ್ನಲ್ಲಿ.
ಹ್ಞೂ ಹ್ಞೂ
ನಾವು ಸುಮಾರು ಪ್ರತಿ ವರ್ಷ ಶೋ ಇರುತ್ತೆ ನಮ್ಮದು, ಎಕ್ಸಿಬಿಷನ್.
ಹಾಂ,
ಅದರಲ್ಲಿ ಲಾಂಗ್ ಇಯರ್ಗೆ ಅವಾರ್ಡು ಇದೆ, ಪ್ರೈಸು ಇದೆ.
ಹ್ಞೂ. ನಿಮ್ಮ ಹೆಸರು ಸರ್?
ನನ್ನ ಹೆಸರು ಸೈಯದ್ ಸಿದ್ದಿಕ್ ಅಂದ್ಬಿಟ್ಟು, ನಾನು ಅಧ್ಯಕ್ಷರು ಇದು Bengaluru long ear breed association.
ನಿಮ್ಮ ಕಾಂಟ್ಯಾಕ್ಟ್ ಹೇಳಿ. ಹ್ಞೂ,
9880918298.
ಓಕೆ. ಈಗ ಬೇರೆ ಪರ್ಚೇಸ್ ಮಾಡ್ಕೋಬೇಕು ಅಂದರೆ ನಿಮ್ಮ ಕಾಂಟ್ಯಾಕ್ಟ್ ಮಾಡ್ಬೋದು.
ತಗೊಳ್ಳಿ, ನಮ್ಮ ಹತ್ರ ಕಾಂಟ್ಯಾಕ್ಟ್ ಇದೆ, ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿದ್ದೀವಿ. ಬನ್ನಿ ನಮಗೆ. ನಮ್ಮ ಹತ್ರ ಸುಮಾರು ಗೋಟ್ಸ್ ಇದೆ ನಮ್ಮ ಹತ್ರ, ಅದು ನೋಡ್ಬೋದು ನೀವು, ಸೆಲೆಕ್ಟ್ ಮಾಡ್ಬೋದು ಅದರಲ್ಲಿ.
ಓಕೆ, ಫೈನ್.
ತಗೊಳಕ್ಕಾಗಲ್ಲ. ಸೊ ನಾವು ತುಂಬ ಕಷ್ಟ ತೊಗೊಂಡಿದ್ವಿ, 8.5 ಲಕ್ಷ ನಾವೇ ತೊಗೊಂಡಿರೋದು.
India win.
All India show winner ಇದು ತಂದೆ ಸಿಡ್ನಿ, ಸಿಡ್ನಿದು ಮಗ.
ಹ್ಞೂ, ಇದು ಕೂಡ ಶೋ ಪಾರ್ಟಿಸಿಪೇಟ್ ಮಾಡಿದ್ದ? ಎಷ್ಟು ಶೋ ಮಾಡಿದ್ದೆ?
ಇದು ಎಷ್ಟು ಶೋ ಬಂದಿದೆ. ಇದು ಆಲ್ ಇಂಡಿಯಾ ಶೋ ಹೆಬ್ಬಾಳ್ನಲ್ಲಿ ಆಗಿರೋದು, ಅದಕ್ಕೆ ಬಂದಿದ್ದು.
ಸುಮ್ಮನೆ ಶೋಗೋಸ್ಕರನಾದ್ರೂ ಇಟ್ಕೋಬೇಕಿದ್ದು. ಹಾಂ, 8.5 ಲಕ್ಷ ಕೊಟ್ಟು.
ಇಲ್ಲ, ಇದು ಕಾಂಪಿಟೇಷನ್, ಇದು ಒಂದು ಹಾಬಿ ಥರ ಕಲೆಕ್ಷನ್. ಒಳ್ಳೆ ಕ್ವಾಲಿಟಿ ನನ್ನ ಹತ್ರ ಇದೆ.
ಹಾಂ.
ಇದು wrightnews.